Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು December 31, ನಾಳೆ ಹೊಸ ವರ್ಷ ಇದೆ. ಅದಕ್ಕೋಸ್ಕರ ಮೇಲೆ ರೂಮ್ ಕ್ಲೀನ್ ಮಾಡಿ ಟೆರೆಸ್ ತೊಳೆಯೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸ್ ಎಲ್ಲ ಕ್ಲೀನ್ ಮಾಡಿದೆ. ರೂಮ್ ಕ್ಲೀನ್ ಮಾಡೋದು, ಟೆರೆಸ್ ಕ್ಲೀನ್ ಮಾಡೋದು ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನು ವೀಡಿಯೋ ಮಾಡಿಲ್ಲ. 5 ಗಂಟೆಗೆ ನಾನು ಟೆರೆಸ್ ಕ್ಲೀನ್ ಮಾಡೋಕ್ಕೆ ಹೋಗಿದ್ದೀನಿ. ರೂಮ್ ಕಸ ಹೊಡೆದು, ಟೆರೆಸ್ ಕಸ ಹೊಡೆದು, ನೀರು ಹಾಕಿ ತೊಳೆದು, ಹೊರಗಡೆ ಬಂದು ಗೇಟ್ ಹೊರಗಡೆ ಕಸ ಹೊಡೆದು ಗೇಟ್ಗೆ ನೀರು ಹಾಕಿ ಬಂದಿದ್ದೀನಿ. ಇವಾಗ ಟೈಮು 7:30 ಆಗ್ತಾಯಿದೆ. 5 ಗಂಟೆಗೆ ಹೋಗಿದ್ದೀನಿ, 7:30ವರೆಗೂ ಬರೀ ಕ್ಲೀನಿಂಗೇ ಆಗಿದೆ. ಕೆಳಗಡೆ ಬಂದು ಇವಾಗ ಪಲ್ಯ, ಸಾಂಬಾರು, ರೊಟ್ಟಿ ಮಧ್ಯಾಹ್ನ ಮಾಡಿದ್ದೆ, ಅನ್ನ ಇಷ್ಟು ರೆಡಿ ಮಾಡಿದ್ದೀನಿ ಬಿಸಿ ಬಿಸಿ ಊಟಕ್ಕೆ. ಇವಾಗ ಮೊದಲಿಗೆ ನನ್ನ ಮಗಳಿಗೆ ಊಟ ಮಾಡಿಸೋಣ ಅಂತ ಅನ್ನ ಸಾಂಬಾರು ತಟ್ಟೆಯಲ್ಲಿ ಹಾಕಿದ್ದೀನಿ. ಮಧ್ಯಾಹ್ನ ನಾನು ಸಜ್ಜದ ರೊಟ್ಟಿ ಮತ್ತು ಬಿಳಿಜೋಳದ ರೊಟ್ಟಿ ಮಾಡಿದ್ದೆ. ಸಜ್ಜದ ರೊಟ್ಟಿ ಖಡಕ್ ರೊಟ್ಟಿಯಾಗಿ ಮಾಡಿದ್ದೀನಿ ಮತ್ತು ಬಿಳಿಜೋಳದ ರೊಟ್ಟಿ ಸ್ವಲ್ಪ ಮೆತ್ತಗೆ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಒನ್ ಟೈಮ್ ಮಾಡಿದ್ರೆ ಒಂದು 2-3 ದಿವಸ ಇಡ್ಬೋದು, ಅಷ್ಟೊಂದು ರೊಟ್ಟಿ ಮಾಡಿರ್ತೀನಿ. ಬಿಸಿ ಬಿಸಿ ರೊಟ್ಟಿ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಖಡಕ್ ರೊಟ್ಟಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಮಾಡಿದ್ರೆ ಒಂದು 2 ದಿವಸ ಬಿಟ್ಟರೆ ಖಡಕ್ ರೊಟ್ಟಿ ಆಗುತ್ತೆ. ಅದಕ್ಕೋಸ್ಕರ 2 ದಿನ 3 ದಿನಕ್ಕಾಗೋಷ್ಟು ರೊಟ್ಟಿ ಮಾಡಿದ್ದೀನಿ. ನಾಳೆ ಹೊಸ ವರ್ಷ, ನೀವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಾ? ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ಹೊರಗಡೆ ಹೋಗ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಕ್ಯಾಲೆಂಡರ್ ಪ್ರಕಾರ ಇದು ಹೊಸ ವರ್ಷ, ನಮಗೆ ಯುಗಾದಿ ಬಂದರೆ ಹೊಸ ವರ್ಷ. ಟೈಮು ಹೆಂಗೆ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ. ಮಧ್ಯಾಹ್ನ ರೊಟ್ಟಿ ಮಾಡಿ ಮನೆ ಕ್ಲೀನ್ ಎಲ್ಲ ಮಾಡಿ 5 ಗಂಟೆಗೆ ಟೆರೆಸ್ ಮೇಲೆ ಹೋಗಿದ್ದೀನಿ. ಟೆರೆಸು ರೂಮು ಕ್ಲೀನ್ ಮಾಡಿ ಬರೋಣ ಅಂತ. ಆವಾಗಿಂದ ಟೈಮ್ ಹೆಂಗೆ ಹೋಗ್ತಾಯಿದೆ ಅಂತ ಗೊತ್ತೇ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ನನ್ನ ಮಗಳು ಕೈ ಮೇಲೆ ABCD ಬರ್ಕೊಂಡಿದ್ದಾಳಂತೆ, ತೋರಿಸ್ತಾ ಇದ್ದಾಳೆ. ನಾನು ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಗೇಟ್ಗೆಲ್ಲ ನೀರು ಹಾಕಿ ಒಳಗಡೆ ಬರೋಷ್ಟೊತ್ತಿಗೆ 7:30 ಆಗಿತ್ತು. ಇಲ್ಲಿ ನೋಡಿ, ಕೈ ಮೇಲೆ ABCD ಬರೆದಿದ್ದಾಳೆ ಅಂತ ತೋರಿಸಿ ಕೈ ಕೆಳಗಡೆ ಮಾಡ್ತಾಯಿದ್ದಾಳೆ. ತಟ್ಟೆ ಕೆಳಗಡೆ ಬಿಸಾಕಿದ್ಲು, ಎಲ್ಲ ಅನ್ನ ಕೆಳಗಡೆ ಚೆಲ್ತು. ಮತ್ತು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಳಗಡೆ ತಗೊಂಡು ಹೋಗಿ ಬೇರೆ ತಟ್ಟೆಯಲ್ಲಿ ಬೇರೆ ಅನ್ನ ಸಾಂಬಾರು ಹಾಕ್ಕೊಂಡು ಬಂದು ತಿನ್ನಿಸ್ತಾ ಇದ್ದೀನಿ. ಇವಾಗ ಮಕ್ಕಳು ಹೀಗೇ ಒಂದು ಕೆಲಸ ಮಾಡೋಕ್ಕೆ ಅಂತ ಹೋದರೆ 2 ಕೆಲಸ ಕೊಡ್ತಾರೆ. ಟೆರೆಸ್ ಕ್ಲೀನ್ ಮಾಡಿ ಕೆಳಗಡೆ ಬರೋಷ್ಟೊತ್ತಿಗೆ 7:30 ಆಗಿತ್ತು. 7:30ಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಹತ್ರ ದೀಪ ಹಚ್ಚಿ ಅನ್ನ ಸಾಂಬಾರು ಪಲ್ಯ ಇಷ್ಟು ಮಾಡೋಷ್ಟೊತ್ತಿಗೆ 9:30 ಆಗ್ತಾಯಿದೆ. 9:30ಗೆ ನಾನಿವಾಗ ಬಿಗ್ ಬಾಸ್ ನೋಡ್ತಾಯಿದ್ದೀನಿ. ನನ್ನ ಮಗಳಿಗೆ ಊಟ ಮಾಡ್ಸೋಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ಅವಳು ಆ ಕಡೆ ಈ ಕಡೆ ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ತಿನ್ನಲ್ಲ ಅಂತಾಳೆ. ನಾನು ಸ್ವಲ್ಪ ಒತ್ತಾಯ ಮಾಡಿ ಒಂದೆರಡು ತುತ್ತಾದರೂ ತಿನ್ನಿಸೇಬೇಕು, ಬೇಡ ಅಂತೆ ಬಿಡೋಕ್ಕಾಗಲ್ಲ ಅಂತ.
ಬೇಡ ಅಂತ ಬಿಟ್ಟರೆ ಹಾಗೆ ಇರ್ತಾಳೆ, ಹೆಂಗಿರ್ತಾಳೋ ಏನೋ ಗೊತ್ತಿಲ್ಲ. ನಾನು ಒಂದೆರಡು ಟೈಮ್ ಹಾಗೆ ಮಾಡಿದ್ದೀನಿ, ಬೇಡ ಅಂತ ಇದ್ದಾಳೆ. ಹಸಿವಾದರೆ ತಾನೇ ಊಟ ಮಾಡ್ತಾಳೆ ಅಂತ ಬಿಟ್ಟಿದ್ದೀನಿ. ಅವಳು ಊಟನೇ ಮಾಡಲ್ಲ, ಹಾಗೆ ಇರ್ತಾಳೆ ಅದು ಇದು ತಿನ್ಕೊಂಡು. ಅವಳಿಗೆ ಊಟ ಮಾಡಿಸಿ ನಾವು ಊಟ ಮಾಡಿದ್ವಿ. ಇವಾಗ 10:30 11 ಗಂಟೆ ಆಗ್ತಾಯಿದೆ. ಇವಾಗ ಗೇಟ್ ಹೊರಗಡೆ ರಂಗೋಲಿ ಹಾಕೋಣ, ಕಲರ್ ರಂಗೋಲಿ ಅಂತ ರೆಡಿ ಮಾಡ್ತಾಯಿದ್ದೀನಿ ನಾನು ನನ್ನ ಮಗಳು. ನಾಳೆ ಬೆಳಗ್ಗೆ ಹೊಸ ವರ್ಷ, ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಬೆಳಗ್ಗೆ ಕಲರ್ ತುಂಬಿಸಿ ರಂಗೋಲಿ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗೆ ಹಾಕ್ತಾಯಿದ್ದೀವಿ. ನಾವಷ್ಟೇ ಅಲ್ಲ, ನಮ್ಮ ಅಕ್ಕಪಕ್ಕ ಮನೆಯವರು ರಾತ್ರಿಯೇ ರಂಗೋಲಿ ಹಾಕ್ತಾಯಿದ್ರು. ಪ್ರತಿ ವರ್ಷವೂ ರಾತ್ರಿಯೇ ಹಾಕ್ತೀವಿ ನಾವೆಲ್ಲರೂ, ಅಕ್ಕಪಕ್ಕದವರು ನಾವು ಎಲ್ಲ. ಅದಕ್ಕೋಸ್ಕರ ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಒಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಏನಂದರೆ ನಾವು ಖುಷಿಯಾಗಿರೋಕ್ಕೆ ಏನೇನೆಲ್ಲ ಮಾಡಬೇಕು ಎಲ್ಲನೂ ಮಾಡಬೇಕು. ಆದರೆ ನಾವು ಮಾಡೋ ಕೆಲಸದಿಂದ ನಮಗೆ ಖುಷಿ ತರಲ್ಲ, ನಮ್ಗೆ ದುಃಖ ಆಗ್ತಾಯಿದೆ ಅಂದರೆ ಆ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಅದು ಫ್ರೀಯಾಗಿ ಸಿಗ್ತಾಯಿದೆ ಕೆಲಸ ಅಂದರೂ ಮಾಡೋಕ್ಕೆ ಹೋಗಬಾರ್ದು. ಫ್ರೀಯಾಗಿ ಊಟ ಕೊಡ್ತಾ ಇದ್ದಾರೆ ಅಂದರೂ ತಿನ್ನೋಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಗೆ ಖುಷಿ ತರದೇ ಇರೋ ಕೆಲಸ ನಾವು ಯಾವುದೂ ಮಾಡಬಾರ್ದು. ಖುಷಿ ಆಗ್ತಾಯಿದೆ ಅಂತಂದರೆ ನಮ್ಮ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ನಮಗೆ ಖುಷಿ ಸಿಗ್ತಾಯಿದೆ ಅಂತಂದರೆ ನಾವು ದುಡ್ಡು ಕೊಟ್ಟಾದರೂ ಆ ಕೆಲಸ ಮಾಡಬೇಕು. ಅಂದರೆ ಇವಾಗ ನಾನು ಒಂದು ಚಿಕ್ಕ ರಂಗೋಲಿ ಹಾಕಿ ಮುಗಿಸೋಣ ಅಂತ ಅಂದ್ಕೊಂಡೆ. ಆದರೆ ನನ್ನ ಮಗಳು ಹೇಳಿದ್ಲು, ಪಕ್ಕದ ಮನೆ ಆಂಟಿಯವರೆಲ್ಲರೂ ರಂಗೋಲಿ ದೊಡ್ಡದಾಗಿ ಬಣ್ಣ ತುಂಬಿಸಿ ಹಾಕ್ತಾಯಿದ್ದಾರೆ ಅಮ್ಮ, ನಾವು ಹಾಕೋಣ ಅಂತ. ಅದಕ್ಕೋಸ್ಕರ ನನ್ನ ಮಗಳಿಗೆ ಖುಷಿ ಆಗುತ್ತಲ್ಲ, ಎಲ್ಲರೂ ಹಾಕ್ತಾಯಿದ್ದಾರೆ ನಾವು ಹಾಕೋಣ ಅಂತ ಕೇಳ್ತಾ ಇದ್ದಾಳೆ. ಅವಳು ಖುಷಿ ಆದರೆ ಸಾಕು ಅಂತ ಮತ್ತೆ ನಾನು ಬಂದು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡಿ ಬೆರಳಿಂದ ಹೇಗೆಲ್ಲ ಡಿಸೈನ್ ಮಾಡಿದ್ದಾಳೆ ಅಂತ. ಆ ರಂಗೋಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಮುಖ್ಯ ಅಲ್ಲ, ಅವಳು ಎಷ್ಟು ಖುಷಿ ಪಡ್ತಾ ಇದ್ದಾಳೆ, ಅವಳು ಎಷ್ಟು ಇನ್ವಾಲ್ವ್ ಆಗ್ತಾ ಇದ್ದಾಳೆ ನಮ್ಮ ಕೆಲಸದಲ್ಲಿ ಅನ್ನೋದು ತುಂಬ ಮುಖ್ಯ. ನಾವು ಕಲರ್ ರಂಗೋಲಿ ಹಾಕೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು. ಅದಕ್ಕೋಸ್ಕರ ಪಟಾಕಿ ಹೊಡೆಯೋಣ ಅಂತ ಪಟಾಕಿ ಹೊಡಿತಾ ಇದ್ದೀವಿ. 12 ಗಂಟೆಗೆ ಪಟಾಕಿ ಹೊಡೆದ ಮೇಲೆ ಕೇಕ್ ಕಟ್ ಮಾಡ್ತೀವಿ. ನೀವು ಬನ್ನಿ ನಮ್ಮ ಜೊತೆ ಕೇಕ್ ಕಟ್ ಮಾಡೋಕ್ಕೆ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ಆ ದೇವರು ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಪಟಾಕಿ ಹೊಡೆದ್ವಿ. ಪಟಾಕಿ ಹೊಡೆದಿದ್ದಾದಮೇಲೆ ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ ಕೇಕ್ ಕಟ್ ಮಾಡೋಕ್ಕೆ. ಕೇಕು ಟೆರೆಸ್ ಮೇಲೆ ಕಟ್ ಮಾಡೋಣ ಅಂತ. ಇಲ್ಲಿ ನನ್ನ ಮಗಳು ಬಲೂನೆಲ್ಲ ಊದಿ ಬಲೂನೆಲ್ಲ ದಾರದಿಂದ ಕಟ್ಟಿದ್ದಾಳೆ. ಅವಳಿಗೆ ಖುಷಿ ಅಂದರೆ ಖುಷಿ, ಏನೋ ಒಂಥರ ಖುಷಿ ಆಗ್ತಾಯಿದೆ ಅವಳಿಗೆ. ನಮಗೂ ಅವಳನ್ನು ನೋಡಿ ನಮಗೂ ಖುಷಿ ಆಗ್ತಾಯಿದೆ. ಇವಾಗ ಕೇಕ್ ತಗೊಂಡು ನಾವು ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಬನ್ನಿ.
ನಾವು ಎಲ್ಲಿದ್ದೀವಿ, ಹೇಗಿದ್ದೀವಿ ಅನ್ನೋದು ಮುಖ್ಯ ಅಲ್ಲ ಸ್ನೇಹಿತರೆ, ನಾವು ಎಷ್ಟು ಖುಷಿಯಾಗಿದ್ದೀವಿ, ನಮಗೋಸ್ಕರ ಖುಷಿಯಾಗಿರೋಕ್ಕೆ ನಮ್ಮವರು ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಈ ಕಾಲದಲ್ಲಿ ನಿಜವಾದ ಪ್ರೀತಿ ಸಿಗೋದು ತುಂಬ ಕಮ್ಮಿ. ಎಲ್ಲನೂ ಒಬ್ಬರೇ ಪ್ರೀತಿ ಮಾಡಬೇಕು, ಎಲ್ಲನೂ ನಮಗೆ ಪ್ರೀತಿ ಸಿಗಬೇಕು ಅಂದರೆ ಈ ಕಾಲದಲ್ಲಿ ಸಿಗಲ್ಲ. ನಾವು ಎಷ್ಟು ಪ್ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ನಾವು ಬೇರೆಯವರನ್ನು ಪ್ರೀತಿ ಮಾಡಿದಾಗ, ಬೇರೆಯವರನ್ನು ಕಾಳಜಿ ಮಾಡಿದಾಗ ಅವರು ನಮ್ಮನ್ನು ಕಾಳಜಿ ಮಾಡ್ತಾರೆ. ಹೇಳೋಕ್ಕಾಗಲ್ಲ, ಕೆಲವೊಂದು ಸರಿ ನಾವು ತುಂಬ ಕಾಳಜಿ ಮಾಡಿದ್ರೂ ನಮ್ಮನ್ನು ಯಾರೂ ಕಾಳಜಿ ಮಾಡಲ್ಲ. ಅದಕ್ಕೋಸ್ಕರ ನಮ್ಮನ್ನು ಯಾರಾದರೂ ಕಾಳಜಿ ಮಾಡೋರು, ಪ್ರೀತಿ ಮಾಡೋರು ಸಿಕ್ಕಿದ್ದಾರೆ ಅಂದರೆ ಅವರನ್ನು ನೀವು ಕಳ್ಕೊಳಕ್ಕೆ ಹೋಗಬೇಡಿ ನಿಮ್ಮ ಜೀವನದಿಂದ. ಇವಾಗಿನ ಕಾಲದಲ್ಲಂತೂ ನಿಜವಾದ ಪ್ರೀತಿ ಸಿಗೋದು ತುಂಬ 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 ಕಮ್ಮಿ. 12 ಗಂಟೆಗೆ ಹೊಸ ವರ್ಷದ ಕೇಕ್ ಕಟ್ ಮಾಡಿದ್ವಿ. ನಮ್ಮ ಮಗಳಿಗೆ ನಾವು ಕೇಕ್ ತಿನ್ನಿಸ್ದ್ವಿ, ಅವಳು ನಮಗೆ ಕೇಕ್ ತಿನ್ನಿಸ್ಲು. ಅದಾದಮೇಲೆ ಖುಷಿಯಾಗಿ ಈ ವರ್ಷನ ಸ್ಟಾರ್ಟ್ ಮಾಡಿದ್ದೀವಿ. ಈ ವರ್ಷ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ರಿಗೂ ಇನ್ನೊಂದು ಸಾರಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ವರ್ಷದಲ್ಲಿ ಕಷ್ಟ, ಸುಖ, ನೋವು, ನಲಿವು ಬಂದೇ ಬರುತ್ತೆ. ಎಲ್ಲನೂ ಸಮಾನವಾಗಿ ತಗೋಬೇಕು. ಯಾವುದನ್ನು ಜಾಸ್ತಿಯಾಗಿ ತಲೆಗೆ ಹಚ್ಕೊಳಕ್ಕೆ ಹೋಗಬಾರ್ದು. ಸಕ್ಸಸ್ಸು ಅಷ್ಟೇ ತುಂಬ ತಲೆಗೆ ಹಚ್ಕೊಳಕ್ಕೆ ಹೋಗಬಾರ್ದು, ಫೇಲ್ಯೂರು ಅಷ್ಟೇ ತುಂಬ ತಲೆಗೆ ಹಚ್ಕೊಳಕ್ಕೆ ಹೋಗಬಾರ್ದು. ಜೀವನ ಅಂದಮೇಲೆ ಎರಡು ಸರಿಯಾಗಿ ಬರುತ್ತೆ, ಸರಿಸಮಾನವಾಗಿ ತಗೋಬೇಕು. ಇವಾಗ ಕೇಕ್ ಕಟ್ ಮಾಡಿ ನಮ್ಮ ಮನೆಯಲ್ಲಿರೋರಿಗೆ ಎಲ್ರಿಗೂ ಕೊಡೋಣ ಅಂತ ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ಈ ವರ್ಷದ ನ್ಯೂ ಇಯರ್ ಸೆಲೆಬ್ರೇಷನ್ ಹೀಗಿತ್ತು ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.